ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವಿವತ್ತು ಕೋಲಾರ ಜಿಲ್ಲೆಯ KGF ತಾಲೂಕಿನ ಲಕ್ಷ್ಮೀಸಾಗರ ಅನ್ನುವಂಥ ಒಂದು ಹಳ್ಳಿನಲ್ಲಿದ್ದೀವಿ. ಈ ಹಳ್ಳಿಯಲ್ಲಿ ಒಬ್ಬ ರೈತರನ್ನು ನಾನು ಭೇಟಿಯಾಗೋದಕ್ಕೆ ಬಂದಿದ್ದೇನೆ. ಅವರ ಒಂದು ಜೀವನದ ಕತೆ ಮತ್ತು ಕೃಷಿಯಲ್ಲಿ ತೊಡಗಿ ಅವರು ಏನೇನು ಮಾಡಿದ್ದಾರೆ, ಏನಕ್ಕೋಸ್ಕರ ಕೃಷಿಯಲ್ಲಿ ತೊಡಗಿದ್ರು ಅನ್ನುವಂಥ ಎಲ್ಲ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಅವರ ಹೆಸರು ಸತೀಶ್ ಅಂತೇಳಿ. ಸೊ ಅವರ ಕಥೆಯನ್ನು ನಾನು ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇದು ಅವರ ಒಂದು ಮನೆಯ ಜಾಗ. ಇದು ಅವರ ಮನೆ. ಈ ಸುತ್ತಲೂ ಇರ್ತಕ್ಕಂಥದ್ದು ಅವರ ಒಂದು ತೋಟ. ಸೊ ಇವ್ರು ಏನು ಕಸಬು ಮಾಡ್ತಾರೆ ಅಥವಾ ಏನಕ್ಕೋಸ್ಕರ ಈ ಕಸಬು ಮಾಡಿದ್ರು ಅನ್ನೋ ವಿಚಾರವನ್ನು ನಾವು ತಿಳ್ಕೊಳೋದಕ್ಕೆ ಬರ್ತಾ ಇದ್ದೀವಿ. ಸತೀಶ್ ಸರ್ ನಮಸ್ತೆ.
ನಮಸ್ಕಾರ ಸರ್.
ಇಲ್ಲೇ ಇದ್ದಾರೆ, ನಾವು ನಿಮ್ಮನ್ನೇ ಹುಡ್ಕೊಂಡ್ ಬರ್ತಾ ಇದ್ವಿ ಸರ್.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ. ನೋಡಿ, ಇವರು ಸತೀಶ್ ಅಂತೇಳಿ.
ನಮಸ್ಕಾರ
ಸರ್, ಲಾಕ್ ಹಾಕ್ಬಿಡಿ ಸರ್. ಇವರ ಒಂದು ಶೆಡ್ಡಿಗೆ ನಾವು ಬಂದಿದ್ದೀವಿ. ಸತೀಶ್ ಸರ್, ಸೊ ನೀವು ಈ ಊರಿಗೆ ಬರೋದಕ್ಕಿಂತ ಮುಂಚೆ ಎಲ್ಲಿದ್ರಿ, ಏನು ಕೆಲಸ ಮಾಡ್ತಾ ಇದ್ರಿ?
ಹಾಂ ಸರ್. ಸರ್, ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು.
ಹಾಂ.
ಅಲ್ಲಿ ನಾನು ವೆಲ್ಡಿಂಗ್ ಫ್ಯಾಬ್ರಿಕೇಷನ್ ಕೆಲಸ ಮಾಡ್ತಾಯಿದ್ದೆ. ಲಾಕ್ಡೌನು ಇದರಿಂದ ಕೆಲಸ ಕಳ್ಕೊಂಡೆ. ಕೆಲಸ ಕಳ್ಕೊಂಡು ಮತ್ತೆ ನಮ್ಮ ಜೀವನ ಆಧಾರದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ
ಸರ್, ಅಲ್ಲಿ ಏನು ಮಾಡಿದ್ರಿ? ವೆಲ್ಡಿಂಗ್ ಕೆಲಸ ಮಾಡ್ತಾ ಇದ್ರಿ.
ವೆಲ್ಡಿಂಗ್ ಫ್ಯಾಬ್ರಿಕೇಷನ್.
ಎಷ್ಟು ವರ್ಷಗಳು ಹುಟ್ಟಿದಾಗಿನಿಂದನೂ? ಅಂದರೆ ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ?
ನಾವು ಹೌದೌದೌದು, ನಾವು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರೇ.
ಹಾಂ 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 ಹಾಂ.
ಇಲ್ಲಿ ನಮ್ಮ ತಂದೆಯವ್ರದ್ದು ಸ್ವಲ್ಪ ಜಾಗ ಇತ್ತು.
ಹಾಂ.
ಸರಿ, ನಾವು ಯೋಚನೆ ಮಾಡ್ತಾಯಿದ್ದೆ, ಸರಿ ಅವರು ಇವ್ರ ಕಡೆ ನಾವು ಏನು ಕೆಲಸ ಹೋಗಿ ಮಾಡೋದು, ಕೆಲಸಗಳು ಇವಾಗ ಇಲ್ದಿರೋ ಟೈಮಲ್ಲಿ ಅಂದ್ಬಿಟ್ಟು ನಾನು ಸ್ಟಾರ್ಟಿಂಗು ಬಂದು ಒಂದು 2 ಕುರಿಗಳು ತಗೊಂಡೆ.
ಅಂದರೆ ಅಲ್ಲಿಂದ ನೀವು ಕೊರೋನಾ ಬಂದಾದಮೇಲೆ ಅಲ್ಲಿ ಕೆಲಸ ನಿಲ್ಲಾಯಿತು.
ಕೆಲಸ ನಿಲ್ಲಾಯಿತು.
ಆಮೇಲೆ ನೀವು ಥ್ರೂ ಹಳ್ಳಿಗೆ ಬಂದ್ಬಿಟ್ರಿ, ಈ ಲಕ್ಷ್ಮೀ ಸಾಗರ ಹಳ್ಳಿಗೆ ಬಂದ್ಬಿಟ್ರಿ.
ಇಲ್ಲಿ ಹಳ್ಳಿಗೆ ಬಂದ್ಬಿಟ್ಟೆ, ಲಕ್ಷ್ಮೀ ಸಾಗರ್ಗೆ ಹಳ್ಳಿಗೆ ಬಂದ್ಬಿಟ್ಟೆ.
ಓಕೆ, ಇಲ್ಲಿ ಬಂದಾದಮೇಲೆ ಇಲ್ಲಿ ಜಮೀನು ಇತ್ತ ನಿಮ್ಮದು?
ಹೌದು ಸರ್, ಸ್ವಲ್ಪ ಜಮೀನಿತ್ತು ತಂದೆಯವ್ರದ್ದು.
ಹಾಂ ಹಾಂ ಹಾಂ
ಆ ಜಾಗದಲ್ಲೇ ನಾನು ಕುರಿ ಸಾಕಾಣಿಕೆ ಮಾಡಬೇಕು ಅಂದ್ಬಿಟ್ಟು ಯೋಚನೆ ಮಾಡಿ ಫಸ್ಟ್ ಒಂದು 2.
ಹಾಂ ಹಾಂ. ಈಗ ನೀವು ಕುರಿ ಸಾಕಾಣಿಕೆ ಮಾಡಬೇಕು ಅಂತ ನೀವು ಯೋಚನೆ ಮಾಡಿದ್ರಲ್ವಾ?
ಹೌದೌದು,
ಈ ಕುರಿನೇ ಯಾಕೆ ಸಾಕಾಣಿಕೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರಿ?
ಯಾಕಂದರೆ ನಮ್ಮ ವಾತಾವರಣಕ್ಕೆ ಅನುಕೂಲವಾಗಿ ಅದೇ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಇತ್ತು.
ಹ್ಞೂ. ಹಾಂ ಹಾಂ.
ಆದ್ದರಿಂದ ನಾನು ಕುರಿನ ಆಯ್ಕೆ ಮಾಡಿಕೊಂಡೆ.
ಓಕೆ, ಈಗ ಕುರಿ ನೀವು ಪ್ರಾರಂಭ ಮಾಡಿದಾಗ ಎಷ್ಟರಿಂದ ಸ್ಟಾರ್ಟ್ ಮಾಡಿದ್ರಿ?
ಹಾಂ, ನಾನು 2ರಿಂದ ಸ್ಟಾರ್ಟ್ ಮಾಡಿದೆ ಸರ್.
2 ಕುರಿಯಿಂದ.
2 ಕುರಿಯಿಂದ ಸ್ಟಾರ್ಟ್ ಮಾಡಿದೆ.
ಇವತ್ತು ಎಷ್ಟು ಕುರಿ ಇದೆ?
ಇವತ್ತಿಗೆ ಒಂದು 30 ಕುರಿ ಮಾಡಿದ್ದೀನಿ.
ಮಾಡಿದ್ದೀರಿ. 2 ಕುರಿ ಸ್ಟಾರ್ಟ್ ಮಾಡಿದಾಗ ನೀವು ಎಷ್ಟು ಬಂಡವಾಳ ಹಾಕಿದ್ರಿ?
ಸರ್, ಆವಾಗೇನು ಒಂದು 20,000 ಬಂಡವಾಳ ಹಾಕಿದ್ದೆ ಸರ್.
ಎಷ್ಟು ವರ್ಷದಿಂದ?
ಸರ್, ಒಂದು 2 ವರ್ಷದ ಹಿಂದೆ.
2 ವರ್ಷದ ಹಿಂದೆ 20,000 ಬಂಡವಾಳದಿಂದ ನೀವು ಪ್ರಾರಂಭ ಮಾಡಿದ್ರಿ, ಕುರಿ ಸಾಕಾಣಿಕೆಯನ್ನು ಸ್ಟಾರ್ಟ್ ಮಾಡಿದ್ರಿ.
ಹೌದು ಹೌದು ಹೌದು
ಕುರಿ ಸಾಕಾಣಿಕೆಯಿಂದ ತಿಂಗಳಿಗೆ ಅವತ್ತಿಂದ ಇವತ್ತಿನ ತನಕ, ಈಗ ಪ್ರಾರಂಭದಲ್ಲಿ ಕಡಿಮೆ ಇರ್ತದೆ, ಇವತ್ತು ಜಾಸ್ತಿ ಇರ್ತದೆ ಅನ್ಕೊತೀನಿ.
ಹೌದು ಸರ್. ತಿಂಗಳಿಗಂತ ಬರೋಲ್ಲ ಇದು, ವರ್ಷಕ್ಕೆ ಅಂತ ತೊಗೊಂಡ್ರೆ ವರ್ಷಕ್ಕೆ ಹೆಂಗೆ ನಾವು ಇದು ಮಾಡ್ತೀವೋ ಹಂಗೆ ವರ್ಷ.
ಆಯಿತು ಸರ್, ಈಗ ನೀವು ಕುರಿ ಸಾಕಾಣಿಕೆ ಬಿಟ್ಟು ಬೇರೆ ಏನು ಕೆಲಸ ಮಾಡ್ತೀರಿ?
ಹಾಂ ಹಾಂ ಸರ್, ನಾನು ಇಲ್ಲಿ ಹಸು ಇಟ್ಕೊಂಡಿದ್ದೀನಿ, ಹಸು ಸಾಕ್ತಾಯಿದ್ದೀನಿ.
ಹಾಂ, ಹಸು ಸಾಕ್ತಾ ಇದ್ದೀರಿ, ಕುರಿ ಸಾಕ್ತಾ ಇದ್ದೀರಿ. ಓಕೆ, ನಾಟಿ ಕೋಳಿ ಇದೆ.
ನಾಟಿ ಕೋಳಿಗಳಿದ್ದಾವೆ ನಮ್ಮ ಹತ್ರ.
ಓಕೆ, ಓ, ಈ ಎಲ್ಲ ಮೂಲಗಳಿಂದ ನೀವು ಜೀವನ ಮಾಡ್ತಾ ಇದ್ದೀರಾ.
ಹೌದು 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 ಹೌದು.
ಓಕೆ, ಅಲ್ಲಿಗೆ ನಾಟಿ ಕೋಳಿ ಆಗಿರ್ಬೋದು, ಕುರಿ ಆಗಿರ್ಬೋದು, ಹಸು ಆಗಿರ್ಬೋದು, ಮತ್ತು ಇನ್ನು ಬೇರೆ ಏನು ಕೆಲಸ ಮಾಡ್ತೀರಿ?
ಬೇರೆ ಏನಿಲ್ಲ ಸರ್, ನಾನು ಹಸುಗಳಿಗೆ ಮೇವು ಹಾಕ್ಕೊಂಡಿದ್ದೆ, ಅದೇ ನಮ್ಮದು ಇದು ಮಾಡಿ.
ಇಷ್ಟೇ. ಓಕೆ, 15 ದಿನಕ್ಕೊಂದ್ಸರಿ ಬಿಲ್ ಬರ್ತದೆ.
ಹೌದು, ನಮಗೆ ಸಂಸಾರಕ್ಕಾಗುತ್ತೆ.
ಸೊ ಅದು ನಿಮ್ಮ ಸಂಸಾರಕ್ಕಾಗುತ್ತೆ. ವಾರ್ಷಿಕವಾಗಿ ಕುರಿಯಿಂದ ಬರುತ್ತೆ, ಅದು ನಿಮಗೆ ಒಂದಷ್ಟು ಬಂಡವಾಳ ಆಗಿ ಉಳ್ಕೊಂತದೆ.
ಹೌದು, ಹಾಂ ಹೌದು. ಕೋಳಿಲೂ ಅವಾಗವಾಗ ಅವಾಗ ಇದಾಗುತ್ತೆ, ಕೋಳಿನಲ್ಲಿ ಮೊಟ್ಟೆನಲ್ಲಿ ಎಲ್ಲ.
ಕೋಳಿನಲ್ಲಿ ಆವಾಗವಾಗ ಬರ್ತಾ ಇರ್ತದೆ. ಸೂಪರ್. ನೋಡಿ, ಇವರು ನಿಜವಾಗ್ಲೂ ಹೇಳಬೇಕು ಅಂದರೆ ATM ಥರ ಕುರಿ ಮತ್ತು ಕೋಳಿಯನ್ನು ಇಟ್ಕೊಂಡಿದ್ದಾರೆ. ಮತ್ತು 15 ದಿನಕ್ಕೆ ಒಂದು ಸಾರಿ ಸಂಬಳ ಥರ ಆದಾಯ ಬರೋದಕ್ಕೆ ಹಸುವನ್ನು ಇಟ್ಕೊಂಡಿದ್ದಾರೆ. ಈಗ ನಿಮ್ಗೇನು ಅನಿಸ್ತಾ ಇದೆ ಸರ್, ಬೆಂಗಳೂರು ಜೀವನಕ್ಕೂ ಈ ಹಳ್ಳಿ ಜೀವನಕ್ಕೂ?
ಸರ್, ನಮ್ಮ ಹಳ್ಳಿ ಜೀವನವೇ ನಮಗೆ ತುಂಬ ಚೆನ್ನಾಗಿ ಇದೆ ಸರ್.
ಹಳ್ಳಿ ಜೀವನನೇ ಬೆಸ್ಟು ಅಂತೀರಾ?
ಹಳ್ಳಿ ಜೀವನನೇ ಬೆಸ್ಟು ಸರ್.
ನೋಡಿ, ಬೆಂಗಳೂರಲ್ಲಿ ಯಾರ್ದೋ ಕೈ ಕೆಳಗಡೆ ಕೆಲಸ ಮಾಡಬೇಕು, ಇಲ್ಲಿ ನಿಮಗೆ ನೀವೇ ಬಾಸ್.
ಹೌದು ಹೌದು. ಇದು ನಾವು ಯಾರಿಗೂ ಕೈ ಚಾಚೋಂಗಿಲ್ಲ ಸರ್, ಯಾರ ಕೈಲೂ ಕೈ ಕೆಳಸ ಮಾಡೋಂಗಿಲ್ಲ.
ಹಾಂ ಹಾಂ,
ನಮ್ಮ ಇಷ್ಟ, ನಾವು ನಮ್ಮ ಇದ್ರಾಗೆ ನಮ್ಮ ಮನ್ಸಿಗೆ ತೃಪ್ತಿಯಾಗಿ ನಾವು ಜೀವನ ನಡ್ಸ್ಕೊತಾ ಹೋಗ್ಬೋದು
ಓಕೆ ಸರ್. ಈಗ ಅಟ್ ಪ್ರೆಸೆಂಟು ನೀವು ಎಷ್ಟು ಸಂಪಾದನೆ ಮಾಡಿದ್ದೀರಿ, ಸಂಪಾದನೆ ಮಾಡ್ತಾ ಇದ್ದೀರಾ ತಿಂಗಳಿಗೆ,
ಸರ್. ಇವಾಗ ವರ್ಷಕ್ಕೆ ಅಂತ ಲೆಕ್ಕ ಮಾಡಿಕೊಂಡ್ರೆ ಇವಾಗ ವರ್ಷಕ್ಕೆ ಒಂದು 3ರಿಂದ 4 ಲಕ್ಷ ನಾವು ಸಂಪಾದನೆ ಇದೆ ಸರ್ ಕುರಿಗಳು.
ವರ್ಷಕ್ಕೆ? ಹಾಂ, 3ರಿಂದ 4 ಲಕ್ಷ.
ಹೌದು
ಓ ಸೂಪರ್ ಸರ್. ಅಲ್ಲಿಗೆ ಒಂದು ತಿಂಗಳಿಗೆ ಎಷ್ಟಾಯಿತು? 3 ಅಂದರೆ ಹೆಚ್ಚು ಕಮ್ಮಿ 30,000.
ಹೌದು.
30,000 ಅಂದರೆ ದಿನಕ್ಕೆ 1,000 ಸಂಪಾದನೆ ಮಾಡ್ತಾ ಇದ್ದಾರೆ ನಮ್ಮ ಸತೀಶ್ ಸರ್. ಓಕೆ ಸರ್, ತುಂಬ ಸಂತೋಷ ಆಯಿತು. ಈಗ ನೀವು ಈ ಕುರಿಗಳ ಬಗ್ಗೆ ಬರೋಣ ಸರ್.
ಹಾಂ ಸರ್.
ನೀವು ಯಾವ ಬ್ರೀಡು ಅಂದರೆ ಯಾವ ಬ್ರೀಡನ್ನು ನೀವು ಕುರಿಗಳನ್ನ ಮೇಯಿಸ್ತೀರಿ?
ಸರ್, ನಮ್ಮದು ಎಲ್ಲ ಬಂದು ನೆಲ್ಲೂರು ಜುರ್ಕಿ ಸರ್.
ಯಾವ್ದು ಸರ್ ಇದು?
ನೆಲ್ಲೂರು ಜುರ್ಕಿ.
ಓಕೆ, ಇದು ನೆಲ್ಲೂರು.
ಹಾಂ ಹೌದೌದು ಸರ್, ನೆಲ್ಲೂರು ಜುರ್ಕಿ.
ಇಟ್ಕೊಳ್ಳಿ ಸರ್, ಅದನ್ನು ಇಟ್ಕೊಳ್ಳಿ ಇಟ್ಕೊಳ್ಳಿ, ತೋರಿಸ್ಬೇಕು, ಯಾಕಂದ್ರೆ ನಮ್ಮ ವೀಕ್ಷಕರು ಅದನ್ನ ನೋಡಿದಾಗ.
ಹಾಂ ಸರ್.
Okay sir, ಇದು ನೀವು ಬ್ರೀಡ್ಗೆ ಇಟ್ಕೊಂಡಿರೋದಾ?
ಹೌದು ಸರ್, ಇದು ಬ್ರೀಡ್ರು
ಓಕೆ, ಇದು ಎಷ್ಟು kg ತನಕ ಬೆಳೆಯುತ್ತೆ ಸರ್?
ಸರ್. ಇದು 100 120 kg ಗಂಟ ಬೀಳುತ್ತೆ ಸರ್.
ಒಂದು ಮರಿ 120 kg ತನಕ ಬೆಳೆಯುತ್ತೆ.
ಹೌದು ಹೌದು ಹೌದು, ಬೆಳೆಯುತ್ತೆ
ಸೂಪರ್ ಸರ್. ಈಗ ಇದ್ರ ಬೆಲೆ ಏನಿದೆ ಸರ್?
ಸರ್. ಇವಾಗ ಇದ್ರದ್ದು ಸರ್, ಇದ್ರದ್ದು ಬೆಳೆ ಬಂದು ಅವಾಗ ಇವಾಗ ಪ್ರೆಸೆಂಟ್ ಇದು 50,000 ಗಂಟ ಹೋಗುತ್ತೆ ಸರ್ ಇದು.
ನೀವು ಕೊಡೋದಾಯಿತು ಅಂದರೆ ಇದ್ರ ಬೆಲೆ? ಇದು 50,000 ತನಕ ಹೋಗುತ್ತೆ.
ಹೌದು ಹೌದು.
Okay okay. ಈಗ ಇದು ನೆಲ್ಲೂರು ಏನು?
ನೆಲ್ಲೂರು ಜುರ್ಕಿ.
ನೆಲ್ಲೂರು ಜುಬ್ಕಿ ಜುರ್ಕಿ, ನೆಲ್ಲೂರು ಜುರ್ಕಿ.
ಜುರ್ಕಿ. ಹಾಂ
ಓಕೆ. ಈ ಬ್ರೀಡ್ ಬಿಟ್ಟು ನಿಮ್ಮ ಹತ್ರ ಬೇರೆ ಇನ್ಯಾವ ಬ್ರೀಡ್ ಇದೆ ಸರ್?
ಸರ್, ಮೇಕೆಲ್ಲಿ ಬಂದು ಶಿರೋಯಿ ಇದೆ ಸರ್.
ಮೇಕೆನಲ್ಲಿ ಬಂದು ಶಿರೋಯಿ.
ಶಿರೋಯಿ ಇದೆ.
ಓಕೆ ಬಿಡಿ ಸರ್, ಇದು ಶಿರೋಯಿ ಅಂತ ಅಲ್ಲಿದೆ. ಓಕೆ, ಒಂದು ಸಾರಿ ನೋಡ್ಬಿಡೋಣ.
ಶಿರೋಯಿ.
ಇದು ಅಲ್ವಾ sir?
ಹೌದು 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 sir, Sirohi.
Yes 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 yes. Okay okay. ಈಗ ಕುರಿ ಮತ್ತು ಮೇಕೆಯನ್ನು ನೀವು ಮೇಯಿಸ್ತಾ ಇದ್ದೀರಿ.
ಹೌದು
ಈಗ ನೀವು ಕುರಿಗಳನ್ನು ಮಾರಾಟ ಮಾಡಬೇಕಾದ್ರೆ ಯಾವ ರೀತಿ ಮಾರಾಟ ಮಾಡ್ತೀರಿ?
ಹೌದು ಸರ್, ಇಲ್ಲೇ ನಮ್ಮ ಹತ್ರದಲ್ಲೇ ವ್ಯಾಪಾರಿಗಳು ಬರ್ತಾರೆ, ಇಲ್ಲೇ ಬರ್ತಾರೆ, ಅವರೇ ಬಂದು ತಗೊಂಡು ಹೋಗ್ತಾರೆ ಸರ್ ಮರಿಗಳು.
ಇಲ್ಲಿಗೆ ಬರ್ತಾರೆ? ಹಾಂ, ಓಕೆ.
ಮತ್ತು ಹತ್ರದಲ್ಲಿ ನಾವು ಅರ್ಜೆಂಟಿಗೆ ಏನೋ ಇದು ಇದು ಮಾಡಬೇಕಂದ್ರೆ ನಮ್ಮ ಹತ್ರದಲ್ಲೇ ಸಂತೆ ನಡೆಯುತ್ತೆ ಬಂಗಾರಪೇಟೆಯಲ್ಲಿ.
ಬಂಗಾರಪೇಟೆ ಸಂತೆ ನಡೆಯುತ್ತೆ.
ಪ್ರತಿ ಶುಕ್ರವಾರ ಶುಕ್ರವಾರ ಸಂತೆ ನಡೆಯುತ್ತೆ.
ಹ್ಞೂ. ನಿಮ್ಗೇನೋ ಎಮರ್ಜೆನ್ಸಿ ಅಕಸ್ಮಾತ್ ವ್ಯಾಪಾರಿಗಳು ಬರಲಿಲ್ಲ, ನಮ್ಗೆ ಎಮರ್ಜೆನ್ಸಿ ದುಡ್ಡು ಬೇಕು ಅಂದರೆ ನೀವು ಸಂತೆಗೆ ತೊಗೊಂಡು ಹೊರ್ಟೋಗ್ತೀರಿ.
ಹೌದು, ನಾವು ಸಂತೆಗೆ ಎತ್ಕೊಂಡು ಹೋಗ್ತೀವಿ. ಸಂತೆಗೆ ಎತ್ಕೊಂಡೋಗಿ ನಾವು ಮಾರುಕಟ್ಟೆಯಲ್ಲಿ ಹಾಕ್ತೀವಿ.
ಒಂದು ಬಂಗಾರಪೇಟೆ ಸಂತೆ, ಅದು ಬಿಟ್ಟರೆ ಬೇರೆ ಇನ್ಯಾವ ಸಂತೆ ಇದೆ ಲೋಕಲಲ್ಲಿ?
ಹೌದು. ಅದು ಬಿಟ್ಟು ಇಲ್ಲಿ ನಮ್ಮ ಹತ್ರದಲ್ಲಿ ಏಡಮೈಲಿಲಿ ಒಂದಿದೆ, ಅದು ಗುರುವಾರ ನಡೆಯುತ್ತೆ ವಾರದಲ್ಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಅದು ಬಿಟ್ಟರೆ ಶಾಂತಿಪುರಮಲ್ಲಿ ನಡೆಯುತ್ತೆ, ಅದು ಭಾನುವಾರ ಭಾನುವಾರ ನಡೆಯುತ್ತೆ.
ಭಾನುವಾರ ಶಾಂತಿಪುರ. ಓಕೆ. ನೋಡಿದ್ರ ವೀಕ್ಷಕರೇ, ರೈತರೇ ಆಗಿರ್ಬೋದು ಅಥವಾ ಜನಸಾಮಾನ್ಯರಾಗಿರ್ಬೋದು, ಉದಾಹರಣೆಗೆ ಏನು ನಮ್ಮ ಕೊರೋನಾ ಬಂದಾದ ಮೇಲೆ ಬಹಳಷ್ಟು ಜನರ ಜೀವನ ಅಸ್ತವ್ಯಸ್ತ ಆಗೋಗ್ಬಿಟ್ಟಿದೆ. ಇವರು ನಮ್ಮ ಸತೀಶ್ ಅವರು ಬೆಂಗಳೂರಲ್ಲಿ ಯಾವುದೋ ಒಂದು ಕೆಲಸ ಮಾಡ್ಕೊಂಡಿದ್ರು. ಆದರೆ ಕೊರೋನಾ ಬಂದಾದಮೇಲೆ ಇವರ ಜೀವನದ ಮಾರ್ಗವನ್ನೇ ಬದಲಿಸ್ಬಿಡ್ತು. ಎಷ್ಟೋ ಜನರ ಮಾರ್ಗನ ಬದಲಿಸಿದೆ, ಎಷ್ಟೋ ಜನರ ಏನೇನೋ ವ್ಯತ್ಯಾಸಗಳಾಗ್ಬಿಟ್ಟಿದ್ದಾವೆ. ಯಾವುದರಿಂದ? ಕೊರೋನಾದಿಂದ. ಆದರೆ ಈ ಒಬ್ಬರು ನಮ್ಮ ಸತೀಶ್ ಅವರು ಅವರ ಸ್ವಗ್ರಾಮಕ್ಕೆ ಬಂದು ನಾನು ಏನಾದರೂ ಒಂದು ನನ್ನದೇ ಆದಂಥ ಒಂದು ವ್ಯವಸಾಯನ ಅಥವಾ ನನ್ನದೇ ಆದಂಥ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ಇವರು ಈ ಒಂದು ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಕೃಷಿಯನ್ನು ಮಾಡಿ ಖುಷಿಯಾಗಿದ್ದಾರೆ ಅಂತೇಳಿ ಅನ್ನೋದಕ್ಕೆ ನಾವು ಇಷ್ಟಪಡ್ತೀವಿ.
ಹೌದು.
ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯಮಾಡಿ ಶೇರ್ ಮಾಡಿ. ಮತ್ತು ಇವ್ರ ನಂಬರನ್ನು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಿಮ್ಗೆ ಏನೇ ಒಂದು ಮಾಹಿತಿ ಬೇಕು ಅಂದರೆ, ಇವ್ರ ಕಡೆಯಿಂದ ನಿಮಗೆ ಮಾಹಿತಿ ಬೇಕು ಅಂದರೆ ದಯಮಾಡಿ ಇವ್ರಿಗೆ ಕಾಲ್ ಮಾಡಿ ಮಾತಾಡ್ಕೊಳ್ಳಿ. Thank you. ನಮಸ್ಕಾರ ಸರ್.